Hello friends, welcome back to Jana Samaya YouTube channel. Gruhalakshmi ಇನ್ನು ಮುಂದೆ ಎಲ್ರಿಗೂ ಕೂಡ ಬರೋದಿಲ್ಲ, ಅದರಲ್ಲಿ ಕೆಲವರಿಗೆ ಮಾತ್ರ ಬರುತ್ತೆ, ಕೆಲವರಿಗೆ ಕ್ಯಾನ್ಸಲ್ ಆಗಿದೆ. ಸೊ ಕ್ಯಾನ್ಸಲ್ ಆಗೋದಕ್ಕೆ ರೀಸನ್ ಏನು ಎಲ್ಲ ಕೂಡ ಇದೇ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ ಹಾಕಿರ್ತೀನಿ. ನೀವಿನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಗ್ರೂಪ್ಗೆ ಕೂಡ ಜಾಯ್ನ್ ಆಗ್ಬೋದು. ಅಲ್ಲಿ ಕೂಡ ನಾನು ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇರ್ತೀನಿ.
ಗ್ಯಾರಂಟಿ ಸ್ಕೀಮ್ಗಳು ಕರ್ನಾಟಕ ಸರ್ಕಾರ, ಅದರಲ್ಲೂ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಐದು ಗ್ಯಾರಂಟಿ ಸ್ಕೀಮ್ಗಳನ್ನ ಜಾರಿಗೆ ತಂತು. ಅದರಲ್ಲಿ ಜಾಸ್ತಿ ಎಲ್ರಿಗೂ ತಲುಪಿದ್ದಂತೆ Gruhalakshmi. ಯಾಕಂದರೆ ಪ್ರತಿ ಮನೆಯ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಉಚಿತವಾಗಿ ಕೊಡ್ತೀವಿ, RationCard ಇದ್ದಂಥವರಿಗೆ ಪ್ರತಿ ಮಹೆ ಮನೆಯ ಯಜಮಾನಿಗೆ ನಾವು ಎರಡು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕ್ತೀವಿ ಅಂತ ಈ ಯೋಜನೆನ ಜಾರಿಗೆ ತಂತು. ಹಾಗೂ ಒಂದು ವರ್ಷ ಕೂಡ ಇದನ್ನು ಕರೆಕ್ಟಾಗಿ ಇದು ನಿಭಾಯಿಸ್ಕೊಂಡು ಹೋಗೋಕ್ಕೆ ಸಾಧ್ಯ ಆಯಿತು. Gruhalakshmi ಎಲ್ರಿಗೂ ಅಮೌಂಟ್ ಬಂತು. ಆದರೆ ಕಳೆದ ಲೋಕಸಭಾ ಎಲೆಕ್ಷನಲ್ಲಿ ಕಾಂಗ್ರೆಸ್ ಸರ್ಕಾರ ಬಹುಮತನ ಪಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಸ್ಥಾಪನೆ ಮಾಡಲಿಲ್ಲ. ಇನ್ನು ಅದು ರಾಜ್ಯದಲ್ಲಿ ಪರಿಣಾಮ ಬೀರ್ತು ಅಂತಲೇ ಹೇಳಬಹುದು. ಎಲೆಕ್ಷನ್ ಟೈಮಲ್ಲಿ ಒಂದೇ ತಿಂಗಳಲ್ಲಿ ಎರಡು ಕಂತಿನ ಅಮೌಂಟ್ನ ಕಾಂಗ್ರೆಸ್ ಸರ್ಕಾರ ಅವರು ರಿಲೀಸ್ ಮಾಡಿಬಿಟ್ರು. ಒಂದೇ ತಿಂಗಳಲ್ಲಿ ಎರಡು ಎರಡು ಸಾವಿರ ಎರಡು ಸಾವಿರ ನಾಲ್ಕು ಸಾವಿರ ಒಟ್ಟಿಗೆ ಬಂದುಬಿಡ್ತು. ಆದರೆ ಎಲೆಕ್ಷನ್ ಬಂದು ರಿಸಲ್ಟ್ ಬಂದ ಮೇಲೆ Gruhalakshmi amount ಅಕೌಂಟ್ಗೆ ಕ್ರೆಡಿಟ್ ಆಗಿಲ್ಲ. ಕೇವಲ ಐದು ಪರ್ಸೆಂಟ್ ಜನರಿಗೆ ಮಾತ್ರ Gruhalakshmi amount ಕ್ರೆಡಿಟ್ ಆಗಿದೆ. ಈಗ ಹೊಸ ರೂಲ್ಸ್ ತೆಗೆದಿದ್ದಾರೆ cm Siddaramayya ಅವ್ರ ಸರ್ಕಾರ. ಏನಪ್ಪ ಅಂದರೆ ಅದರಲ್ಲಿ ಎಲ್ರಿಗೂ ಕೂಡ ಇನ್ನು ಮುಂದೆ ನಾವು Gruhalakshmi ಕೊಡಲ್ಲ, ಆಯ್ದ ಅಭ್ಯರ್ಥಿಗಳಿಗೆ ಮಾತ್ರ, ಆಯ್ದ ಕುಟುಂಬದ ಮುಖ್ಯಸ್ಥರಿಗೆ ಮಾತ್ರ ಕೊಡ್ತೀವಿ ಅಂತ. ಈ ರೂಲ್ಸ್ ಯಾಕಪ್ಪ ಅಂದರೆ ಒಂದಷ್ಟು ಜನ ಫೇಕ್ ಇನ್ಫಾರ್ಮೇಷನ್ ಕೊಟ್ಟು Gruhalakshmi ಪಡೆಯೋದಕ್ಕೆ ಅರ್ಹರಿಲ್ಲ ಅಂದರೂ ಕೂಡ ಅಂಥವರು ಕೂಡ Gruhalakshmi ಅಮೌಂಟ್ನ ಪಡೀತಿದ್ದಾರೆ ಅಂತ ಸರ್ಕಾರ ಈಗ ಎಚ್ಚೆತ್ಕೊಂಡಿದೆ. ಅದು ಈ ಲೋಕಸಭಾ ಎಲೆಕ್ಷನಲ್ಲಿ ಸೋತ ಮೇಲೆ ಅವ್ರಿಗೆ ಗೊತ್ತಾಗುತ್ತಲ್ವ, ನಮಗೆ ಸ್ವಲ್ಪ ಹೊರೆ ಜಾಸ್ತಿ ಆಗ್ತಾ ಇದೆ, ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗ್ತಿಲ್ಲ ಅಂತ. ಸೊ ಸರ್ಕಾರ ಈಗ ಯಾರು ಅನರ್ಹರಿರ್ತಾರೋ ಅಂಥವರ ರೇಷನ್ ಕಾರ್ಡ್ಗಳನ್ನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂಥವರ Gruhalakshmi ಅಮೌಂಟ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಹಂಡ್ರೆಡ್ ಪರ್ಸೆಂಟಲ್ಲಿ ಶೇಕಡ ಹದಿನೈದು ಪರ್ಸೆಂಟ್ಗಳ ರೇಷನ್ ಕಾರ್ಡ್ಗಳು ಮತ್ತು Gruhalakshmi amount cancel ಆಗಬಹುದು ಅಂತ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ. ಇದು ನಮ್ಮ ಮಾಧ್ಯಮ ಮಿತ್ರರು ಇರ್ತಾರಲ್ವ, ಕೆಲವು ನ್ಯೂಸ್ ಚಾನಲ್ಗಳಲ್ಲಿ ಇನ್ಫಾರ್ಮೇಷನ್ ಬರ್ತಾ ಇದೆ. ನೀವು ಅಬ್ಸರ್ವ್ ಮಾಡಿದರೆ ನಿಮಗೂ ಕೂಡ ಗೊತ್ತಿರುತ್ತೆ. ನ್ಯೂಸ್ ಏಟೀನ್ ಕನ್ನಡ ಆಗಿರ್ಬೋದು, ಟಿ ವಿ ನೈನಲ್ಲಿ ಕಾಂಗ್ರೆಸ್ ಸರ್ಕಾರ Gruhalakshmi ಬಗ್ಗೆ ಕೆಲವು ಡಿಸ್ಟಿಕ್ ಅವರಿಗೆ ಅಥವಾ ಕೆಲವ್ರಿಗೆ Gruhalakshmi cancel ಆಗ್ತಾ ಇದೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಅವರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ಗೃಹಲಕ್ಷ್ಮಿಗೆ ಯಾರ್ಯಾರು ಅನರ್ಹರಿರ್ತಾರೋ, ಯಾರು Gruhalakshmi ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ವೋ, ಸುಮ್ಮ ಸುಮ್ಮನೆ RationCard ಮಾಡಿಕೊಂಡು Gruhalakshmi ಲಾಭ ಪಡಿತಾ ಇರೋಂಥವ್ರಿಗೆ ಇನ್ನು ಮುಂದೆ Gruhalakshmi cancel ಆಗುತ್ತೆ. ಶೇಕಡ ಹದಿನೈದರಷ್ಟು ಮಹಿಳೆಯರಿಗೆ Gruhalakshmi ನಿಂತೋಗುತ್ತೆ ಅನ್ನೋ ಇನ್ಫಾರ್ಮೇಷನ್ ಅವರು ತಿಳಿಸ್ತಾ ಇದ್ದಾರೆ. ಹಾಗಾಗಿ ನೀವೇನಾದರೂ ಫೇಕ್ ಮಾಡ್ಕೊಂಡಿದ್ರೆ ಅಥವಾ ನಿಮಗೆ Gruhalakshmi ಪಡೆಯೋದಕ್ಕೆ ನೀವು ಅರ್ಹರಿಲ್ಲ ಅಂದರೂ ಅಮೌಂಟ್ ತಗೊಂತಿದ್ದೀರಾ ಅಂದರೆ ನಿಮಗೆ ಇನ್ನು ಮುಂದೆ ಬರೋದು ಕ್ಯಾನ್ಸಲ್ ಆಗೋದು ಚಾನ್ಸಸ್ ಜಾಸ್ತಿ. ಇನ್ನು ಸ್ವತಃ lakshmi hebbalkar ಮೇಡಮ್ ಅವರು ಜೂನ್ ಇಪ್ಪತ್ತೊಂಬತ್ತು ಮೂವತ್ತು ಈ ಟೈಮಲ್ಲೇ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ರು, Gruhalakshmi ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗುತ್ತಾ, ಅದು ಕಂಟಿನ್ಯೂ ಆಗೇ ಆಗುತ್ತೆ, ಯಾರು ಏನೇ ಹೇಳಿದ್ರು ನಂಬೇಡ್ರಿ, ಅದರಲ್ಲಿ ಬಿ ಜೆ ಪಿಯವರು ಹೇಳಿದ್ರೆ ನಂಬೋಕೆ ಹೋಗಬೇಡಿ, Gruhalakshmi ಅಂತೂ ಮುಂದಕ್ಕೆ ಕಂಟಿನ್ಯೂ ಆಗೇ ಆಗುತ್ತೆ, ಇನ್ನು ಎರಡು ದಿನಗಳಲ್ಲಿ ಎಲ್ಲರಿಗೂ ಅಮೌಂಟ್ ಕೂಡ ಕ್ರೆಡಿಟ್ ಆಗಿಬಿಡುತ್ತೆ, ಎಲ್ರಿಗೂ ಅಮೌಂಟ್ ಹೋಗ್ಬಿಡುತ್ತೆ ಅಂತ ಹೇಳಿದ್ರು. ಬಟ್ ಈಗಾಗಲೇ ಜುಲೈ ಐದನೇ ತಾರೀಕು ಬಂತು, ಇಲ್ಲಿವರೆಗೂ ಕೂಡ ಅಮೌಂಟ್ ಕ್ರೆಡಿಟ್ ಆಗಿರೋದ್ರ ಬಗ್ಗೆ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಕೂಡ ಸಿಗ್ತಾ ಇಲ್ಲ. ಇನ್ ಕೇಸ್ ಯಾರಿಗಾದರೂ ಅಮೌಂಟ್ ಬಂದಿತ್ತು ಅಂದರೆ ಕಮೆಂಟ್ ಮಾಡಿ. ನನಗೆ ಗೊತ್ತಿರೋ ಪ್ರಕಾರ ಇತ್ತೀಚೆಗೆ ಇನ್ನೊಂದು ಫೋರ್ ಫೈವ್ ಡೇಸಲ್ಲಿ ಅಮೌಂಟ್ ಬಂದಿದೆ ಅನ್ನೋರು ಯಾರೂ ಕೂಡ ಇನ್ಫಾರ್ಮ್ ಮಾಡಿಲ್ಲ. ಹಾಗಾಗಿ Gruhalakshmi amount ಕೊಡ್ತೀವಿ ಅಂತ ಹೇಳಿ ಎಲ್ಲೋ ಸರ್ಕಾರ ಮೋಸ ಮಾಡ್ತಿದ್ಯಾ ಅಥವಾ ಯಾಮಾರಿಸ್ತಿದ್ಯಾ ಅನ್ನೋದು ಒಂದು ಕಡೆ ಅನಿಸುತ್ತೆ. ಬಟ್ ಕೆಲವು ಕಡೆ ಇನ್ನೇನಪ್ಪ ಅಂದರೆ ಎಲ್ಲನೂ ಒಂದೇ ದಿನಕ್ಕೆ ಬರೋದಿಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ ಅನ್ನೋದ್ರ ವಿಷಯ ಕೂಡ ಇರೋದ್ರಿಂದ ಹಾಗಾಗಿ ಕಾದು ನೋಡಬೇಕೇನೋ ಅಂತ ಕೂಡ ಇನ್ನೊಂದು ಸಲ ಅನಿಸುತ್ತೆ. ಸ್ವಲ್ಪ ದಿನಗಳಲ್ಲೇ ಬರಬಹುದೇನೋ. ಈಗಂತೂ ಇಂತಹ ಯಾರು ಅನರ್ಹರಿರ್ತಾರೋ ಅಂಥವರಿಗೆ Gruhalakshmi ಅಂತೂ ಕ್ಯಾನ್ಸಲ್ ಮಾಡೇ ಮಾಡ್ತಾರೆ, ಅದು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬಿಟ್ಟಿದ್ದಾರೆ. ಆಗಲೇ ಹುಡುಕ್ತಾ ಇದ್ದಾರಂತೆ ಯಾರ್ಯಾರು ಫೇಕ್ RationCard ಮಾಡಿಕೊಂಡು Gruhalakshmi ಅಮೌಂಟ್ನ ಪಡಿತಿದ್ದಾರೋ ಅಂಥವರಿಗೆ Gruhalakshmi ಜೊತೆಗೆ ಅನ್ನಭಾಗ್ಯದಲ್ಲೂ ಕೂಡ ಕಡಿತ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತಲೇ ಹೇಳ್ತಿದ್ದಾರೆ. ಇನ್ನು Gruhalakshmi ನಿಮಗೇನಾದರೂ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮಗೇನೋ ಬಂದಿಲ್ಲ ಅಂದರೆ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಬೇರೆ ಏನು ಇನ್ಫಾರ್ಮೇಷನ್ ಸಿಗುತ್ತೆ ಅದನ್ನು ಕೂಡ ನಾನು ಇದೇ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಅಪ್ಲೋಡ್ ಮಾಡಿ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching friends.